ಶ್ರೀಕಾಂತ್ ಪರ ಪ್ರತಿಭಟನೆ ಮಾಡಿದ್ದ ಬಿಜೆಪಿ ನಾಯಕರ ವಿರುದ್ಧ ಈಗ ಕಾಂಗ್ರೆಸ್ ಮಹಾನಗರ ಜಿಲ್ಲಾಧ್ಯಕ್ಷರು ದೂರನ್ನು ದಾಖಲು ಮಾಡಿದ್ದಾರೆ. ನ್ಯಾಯಾಲಯದ ಅನುಮತಿ ಪಡೆದು ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿಯ 43 ಜನರ ವಿರುದ್ಧ ಈಗ ದೂರನ್ನು ಕೊಟ್ಟಿದ್ದಾರೆ. ಮಹಾನಗರ ಜಿಲ್ಲಾಧ್ಯಕ್ಷರಂತಹ Altaf Hallur ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಕೊನೆಗೂ ನಿನ್ನೆ FIR ಆಯಿತು. ಯಾರ ವಿರುದ್ಧ FIR ಮಾಡಿದ್ರಿ? ಯಾಕೆ FIR ಮಾಡಿದ್ರಿ?
ಈಗ ಹುಬ್ಬಳ್ಳಿಯೊಳಗೆ ಒಂದು ಭಯ ವಾತಾವರಣ ನಿರ್ಮಾಣ ಮಾಡಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರಣ. ಒಬ್ಬರ ವಿರೋಧ ಪಕ್ಷ ನಾಯಕರಾದಂಥ R Ashok ಅವರು ಜವಾಬ್ದಾರಿ ಸ್ಥಾನ ಮ್ಯಾಗಿದ್ದಾರೆ. CM ಬಿಟ್ಟರೆ ನೆಕ್ಸ್ಟ್ ಅವರು ಬರೋಕ್ಕಿಂತ ಮುಂಚೆ ತಿಳ್ಕೊಬೇಕಿತ್ತು, ನಾವು ಯಾವ ವಿರೋಧ ಹೋರಾಟ ಮಾಡ್ತಾಯಿದ್ದೀವಿ, ಯಾರ ಮ್ಯಾಗ ಏನು ಅವರು ಕೇಸ್ ದಾಖಲೆ ಮಾಡ್ಯಾರ ಅಂಥೇಳಿ. ಈ ಸರ್ಕಾರ ಮ್ಯಾಗ ಅವರು ಏನೋ ಆರೋಪ ಮಾಡ್ತಾಯಿದ್ದಾರೆ, ಕರ್ ಸೇವಕರಕ್ಕೆ ಸರ್ಕಾರದವರು ಒಳಗೆ ಹಾಕಿದ್ದಾರೆ, ಕೇಸ್ ಮಾಡ್ಯಾರ ಅಂಥೇಳಿ. ಹೊಸ್ದಾಗಿ ಯಾವ FIR ಮಾಡಿಲ್ಲ, ಹೊಸ್ದಾಗಿ ಯಾವುದೋ ಕೇಸ್ Srikanth Poojari ಮ್ಯಾಗ ಮಾಡಿಲ್ಲ. ಹಳೆಯ ಕೇಸ್ ಇದ್ದಂಥ ಹೈಕೋರ್ಟ್ದವರು ಲೋಕಲ್ ಕೋರ್ಟ್ಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಹಿಂದೆ ಯಾರು ಆರೋಪಿ ಇದ್ದರು, ಗುಂಡಾ ಆ್ಯಕ್ಟ್, ರೌಡಿ ಶೀಟರ್ ಯಾರಿದ್ದಾರೆ ಅವ್ರ ಮ್ಯಾಗ ನೀವು ರೂಟಿಂಗ್ ಚೆಕಪ್ ಮಾಡುವಾಗ ಅವಂಗೆ ಒಳಗೆ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ 1 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಕಿದ್ದಾರೆ. ಇವರು ಬಂದು ಅವ್ರು ಏನು ತಿಳ್ಕೊಬೇಕಿಲ್ಲ, ತಿಳ್ಕೊಂಡಿಲ್ಲ ಅವರು ಏನು ಈ ಕೇಸ್ ಮಾಡ್ಯಾರ ಏನಿಲ್ಲ ಅಂತೇಳಿ. ಹುಬ್ಳಿಗೆ ಬಂದು ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿರಿದ್ದಾರೆ, ಕಾಂಗ್ರೆಸ್ದವರು ಅಲ್ಪಸಂಖ್ಯಾತರ ಪರವಾಗಿದ್ದಾರೆ ಅಂಥೇಳಿ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯವರು ಆಯ್ತು, DK Shivakumar ಅವ್ರಿಗೆ ಅವ್ರು ಸಿದ್ದರಾಮಯ್ಯ ಎಲ್ಲ ಖಾನ್ ಅವ್ರು ಇವ್ರು ಅಂಥೇಳಿ ಅವರು ಮಾತಾಡಿದ ರೀತಿ ನೋಡಿದರೆ ಅವರು ಒಂದು ಡಿವೈಡೇಷನ್ ಮಾಡಂಗೆ ಮಾಡಿದರು. ಹಿಂದೂ ಮುಸ್ಲಿಮ್ ಅಲ್ಲಿ ಒಂದು ಅಲ್ಪಸಂಖ್ಯಾತರ ಕೋಮಿಗೆ ನೋವಾದಂಥ ಮಾತಾಡಿದ್ದು ನೋಡಿದರೆ ನಾವು ಅದಕ್ಕಾಗಿ ಮತ್ತು ಅಲ್ಲಿ ಮಾರ್ಕೆಟ್ ಏರಿಯಾ ಸುಮಾರು 8 ತಾಸು ವಿದೌಟ್ ಪರ್ಮಿಷನ್ ದಾರಿ ಮ್ಯಾಗ ಪೆಂಡಾಲ್ ಹಾಕಿ ಅಲ್ಲಿ ಸಾರ್ವಜನಿಕ ತೊಂದರೆ ಕೊಟ್ಟಂತ ಅದ್ರ ಮ್ಯಾಗ ನಾವು FIR ದಾಖಲೆ ಮಾಡಿದ್ದೀವಿ.
ಈಗ ಯಾರ್ಯಾರ ಮೇಲೆ FIR ಮಾಡಿದ್ರಿ? ಪ್ರಮುಖರು ಯಾರ್ಯಾರು?
ಪ್ರಮುಖರ ವಿರೋಧ ಪಕ್ಷ ನಾಯಕರಂತ R Ashok ಸಾಹೇಬರಿದ್ದಾರೆ. ಅದರಾಗೂ ನಮ್ಮ ಇಲ್ಲಿ ಲೋಕಲ್ ಶಾಸಕರಾದಂಥ ಅರವಿಂದ್ ಬೆಲ್ಲದವರು, ಮಹೇಶ್ ತೆಂಗಿನಕಾಯಿ, ಕುಂದಗೋಳ ಶಾಸಕರಾದಂಥ MR Patil, ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರದೀಪ್ ಶೆಟ್ಟರ್ ಅವರು ಹಾಗೂ ಅನೇಕರು ಮಹಾನಗರ ಪಾಲಿಕೆ BJP ಸದಸ್ಯರು ಅದಾರ. BJP ಮುಖಂಡರ ಮ್ಯಾಗ ನಾವು ಕೇಸ್ ದಾಖಲೆ ಮಾಡಿದ್ದೀವಿ.